ನಮಸ್ತೆ, welcome back to my YouTube channel Pooja Loka Kannada. ಹೇಗಿದ್ದೀರಾ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಲೈಕ್ ಮಾಡಿ, ವಿಡಿಯೋಗೊಂದು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಒಂದು ಇನ್ಸ್ಪಿರೇಷನ್ ಬರುತ್ತೆ. ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ತುರುವೇಕೆರೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಮನೆಯಿಂದನೇ ರೆಡಿ ಮಾಡಿಕೊಂಡು, ಅಂದರೆ ನಾನೇ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಫುಲ್ ಫ್ಯಾಮಿಲಿ, ನಾನು, ನಮ್ಮ ಹಸ್ಬೆಂಡು, ಎರಡು ಜನ ಮಕ್ಕಳು ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಮುಂಚೆನೇ ಎರಡು ದಿನ ಮುಂಚೆನೇ ಹೋಗಬೇಕಾಗಿತ್ತು, ಹೋಗೋಕ್ಕಾಗಲಿಲ್ಲ. ಮನೆ ಬೇರೆ ಶಿಫ್ಟ್ ಮಾಡಿದ್ವಿ, ಗೊತ್ತಾಗ್ತಾ ಇದೆ, ಹಿಂದಿನ ವ್ಲಾಗಲ್ಲಿ ಹಾಕಿದ್ದೆ. ಹಾಗಾಗಿ ಸರಿ ಆಯಿತು ಅಂತ ಇವಾಗ ಹೋಗ್ತಾ ಇದ್ದೀವಿ. ಮದುವೆ ಬಂದು ತುರುವೇಕೆರೆ, ತುಮಕೂರು ಡಿಸ್ಟಿಕ್ಕು, ತುರುವೇಕೆರೆ ತಾಲೂಕು, ಅಲ್ಲಿ ಚೌಟ್ರಿಯಲ್ಲಿ ಮದುವೆ. ಊರಿಂದ ಬಂದಿದ್ದಾರೆ ಆಲ್ರೆಡಿ ಎಲ್ಲರೂ ಕೂಡ. ಅಲ್ಲಿ ಗಂಡು ಬಂದು ನಮ್ಮ ಅಣ್ಣ, ಹೆಣ್ಣು ಬಂದು ನಮ್ಮಮ್ಮವರ ಅಣ್ಣನ ಮಗಳು, ಅಂದರೆ ಸ್ವಂತ ರಿಲೇಷನ್ನೇ. ಹಾಗಾಗಿ ಇಬ್ರದ್ದು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅವ್ರದ್ದು ಲವ್ ನಡೀತಾ ಇತ್ತು. ಮನೆಯಲ್ಲಿ ಅವ್ರಿಗೆ ಇವ್ರಿಗೆ ಕೊಟ್ಟು ಮಾಡಬೇಕು ಅಂತ ಮುಂಚಿಂದನೂ ಇತ್ತು. ಅದೇ ಸಂಪ್ರದಾಯದಂತೆ ಇವತ್ತು ಮದುವೆ ರಿಸೆಪ್ಷನ್ನು ಇವತ್ತು ಹೋಗ್ತಾ ಇರೋದು. ಹಾಗೆಯೇ ನಾಳೆ ಮದುವೆ ಇರೋದು. ಇವ್ರದ್ದು ಮದುವೆ ಬಂದು ಭಾನುವಾರ ಮತ್ತು ಸೋಮವಾರ, ಸೋಮವಾರ ಮುಹೂರ್ತ ಇರೋದು, ಭಾನುವಾರ ರಿಸೆಪ್ಷನ್ನು ಮತ್ತು ಬುಧವಾರ ಬೀಗರೂಟ. ನಾನು ಎಲ್ಲ ಥರದ್ದು ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡು ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಮತ್ತೆ ಒಂದು ಗೃಹ ಪ್ರವೇಶದ್ದು ನಮ್ಮ ಮಾವವ್ರದ್ದು ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟ ಆಗುತ್ತೆ ವಿಡಿಯೋನ. ನಾವು ಬರೋ ಅಷ್ಟರಲ್ಲಿ ಆಗಲೇ ಗಂಗಮ್ಮನ ತೊಗೊಂಬಂದು, ಅಂದರೆ ತೊಗೊಂಬರ್ತಾಯಿದ್ರು. ನಾವು ಅಷ್ಟೊತ್ತಿಗೆ ಹೋದ್ವಿ. ಒಂದು ಎಂಟು ಗಂಟೆ ಆಗಿತ್ತು, ಏಳು ಮುಕ್ಕಾಲು ಎಂಟು ಗಂಟೆ ಆಗಿತ್ತು ನಾವು ಚೌಟ್ರಿಗೆ ಹೋಗಿ ತಲುಪಿದಾಗ. ಎಲ್ಲ ಮುಂಚೆನೇ ಗಂಡು ಹೆಣ್ಣಿಗೆಲ್ಲನೂ ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ರು. ಇವ್ರು ಬಂದು ಅವರ ಹುಡುಗಿ ಇದ್ದಾರಲ್ವ, ಅವ್ರ ಕಾಲೇಜು ಸ್ಟೂಡೆಂಟ್ಸ್, ಅಂದರೆ ಫ್ರೆಂಡ್ಸು ಅವರೆಲ್ಲನೂ. ಈಗ ಕಟ್ಟಿಂಗು ಮದುವೆಲೆಲ್ಲನೂ ಕೂಡ ಕಾಮನ್ನಾಗಿ ಇದ್ದೇ ಇರುತ್ತೆ. ಎಲ್ಲರೂ ಮದುವೆಲೂ ಕೂಡ ಇವಾಗ ಕೇಕ್ ಕಟ್ಟಿಂಗ್ ಮಾಡಿಸೋದು, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಇದ್ದೇ ಇರುತ್ತೆ ಕಾಮನ್ನಾಗಿ. ಅದನ್ನು ಎಲ್ಲರೂ ಕೂಡ ಮಾಡಿಸ್ತಾಯಿದ್ರು. ಅವರೆಲ್ಲ ಸೇರಿ ಫೋಟೋ ಫ್ರೇಮು ಈ ಥರ ಎಲ್ಲ ಕೊಡ್ತಾಯಿದ್ರು. ಚೆನ್ನಾಗಿತ್ತು ನೋಡೋದಕ್ಕೆ. ಈ ಮದುವೆ ಊಟ ಎಲ್ಲ ತಿಂದು ಮದುವೆ ನೋಡಿ ತುಂಬ ದಿನ ಆಗೋಗಿತ್ತು. ಈಗ ಸದ್ಯಕ್ಕೆ ನಮ್ಮ ಚೋಟು ಹುಟ್ಟಿದ ಮೇಲೆ ನಮ್ಮ ಚೋಟುಗೆ ಇದೇ ಮೊದಲನೇ ಮದುವೆ, ಅಂದರೆ ಮದುವೆ ನೋಡೋದಕ್ಕೆ ಒಂದು ಮೊದಲನೇದು ಫಸ್ಟ್ ಟೈಮು. ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ದ ಮಾತ್ರ. ಅದಕ್ಕೋಸ್ಕರನೇ ನಾನು ಮನೆಯಿಂದನೇ ನಾನೇ ಎಲ್ಲ ರೆಡಿ ಮಾಡ್ಕೊಂಡು ಬಂದೆ. ಇನ್ನು ಅಲ್ಲೋಗಿ ನಾನು ಮಕ್ಕಳನ್ನ ಇಟ್ಕೊಂಡು ರೆಡಿ ಆಗ್ತೀನಿ ಅನ್ನೋದು ತುಂಬ ಕಷ್ಟ. ಮನೆಯಿಂದನೇ ರೆಡಿಯಾಗಿ ಹೋಗಿದ್ದಾಯಿತು. ಇನ್ನೇನಿಲ್ಲ, ನಾನೇನು ಕೆಲಸ ಅಲ್ಲೇನು ಮಾಡಿಲ್ಲ, ಎಲ್ಲರೂ ಅವರವರೇ ಮಾಡ್ತಾಯಿದ್ರು. ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಒಂದು ತಾಯಿ ಏನೂ ಮಾಡೋದಕ್ಕಾಗಲ್ಲ. ನಮ್ಮ ದೊಡ್ಡವನು ಸ್ವಲ್ಪ ಮೂರುವರೆ ವರ್ಷ, ಇವನಿಗೂ ಒಂದು ವರ್ಷ ಅಂದಾಗ ನಮ್ಮ ಮನೆಯವರು ಇಬ್ಬರೂ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ದೊಡ್ಡವನು ನಮ್ಮ ಮನೆಯವ್ರ ಹತ್ರ ಇದ್ದ, ಚಿಕ್ಕವನು ನನ್ನ ಹತ್ರ ಇದ್ದ, ಹೀಗೆ ಓಡಾಡ್ತಾಯಿದ್ವಿ. ಹಾಗಾಗಿ ಇದು ಬಂದು ನಮ್ಮ ಮನೆಯಲ್ಲಿ ನಮ್ಮ ತವ್ರ ಮನೆ ಸೈಡ್ ಏನು ಮಾಡ್ತಾರೆ, ನೈಟು ರಿಸೆಪ್ಷನ್ ಮಾಡಿ ಮಾರನೇ ದಿನ ಧಾರೆ ಆದಮೇಲೂ ಕೂಡ ರಿಸೆಪ್ಷನ್ ಮಾಡ್ತಾರೆ. ಬಟ್ ಇಲ್ಲಿ ಹೆಂಗೆ ಅಂತ ಅಂದರೆ ನಮ್ಮ ಅಪ್ಪ ಅವ್ರ ಮನೇಲಿ ಜೋರಾಗಿ ಬೀಗರೂಟ ಮಾಡೋದ್ರಿಂದ ಅಲ್ಲೂ ಕೂಡ ರಿಸೆಪ್ಷನ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಒನ್ ಟೈಮ್ ಮಾತ್ರ ರಿಸೆಪ್ಷನ್ ಮಾಡ್ತಾ ಇರೋವಂಥದ್ದು ನೋಡ್ತಾ ಇರ್ಬೋದು. ನಾನು ಜಾಸ್ತಿ ಏನು ಎಳೆಯೋದಕ್ಕೆ ಹೋಗೋದಿಲ್ಲ, ನನ್ನ ಕೈಯಲ್ಲಿ ಎಷ್ಟೆಷ್ಟಾಗುತ್ತೋ ಅಷ್ಟು ವೀಡಿಯೋನ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ತೀರಾ ಜಾಸ್ತಿ ಎಲ್ಲನೂ ಕೂಡ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕೆ ಹೋಗಿಲ್ಲ. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿ ನಿಮಗೆ ಇಷ್ಟ ಆಗೋ, ಅಂದರೆ ವ್ಯೂವರ್ಸಿಗೆ ಯಾವುದೇ ಥರ ಬೇಜಾರಾಗಬಾರ್ದು ನೋಡೋದಕ್ಕೆ, ಆ ಥರ ವೀಡಿಯೋಸ್ನ ನಾನು ಮಾಡಿದ್ದೀನಿ. ಇದು ಬಂದು ನಾನು ಸ್ಯಾರಿ ನೋಡ್ತಾ ಇರ್ಬೋದು, ನೇರಳೆ ಕಲ್ಲರು, ಅದನ್ನು ನಾನು ವೇರ್ ಮಾಡಿದ್ದೀನಿ. ನನಗೆ ಏನು ಅನ್ನಿಸ್ತು, ಇದು ನೆರಿಗೆ ಎಲ್ಲ ತುಂಬ ಚೆನ್ನಾಗಿ ಕೂರ್ತು, ಸಖತ್ ಚೆನ್ನಾಗಿತ್ತು ಸ್ಯಾರಿ ಮಾತ್ರ. ನಾನು ಇನ್ನೂ ಒಂದೆರಡು ಸೀರೆ ನಾನು ಸ್ಟಿಚಿಂಗಿಗೆ ಅಂತ ಕೊಟ್ಟಿದ್ದೆ. ಅವರು ಫ್ರೈಡೇ ಕೊಡ್ತೀನಿ ಅಂದರು, ಸ್ಯಾಟರ್ಡೇ ಆದರೂ ಇಲ್ಲ, ಸಂಡೇ ಆದರೂ ಇಲ್ಲ, ಮಿಷಿನ್ ಕೆಟ್ಟೋಗಿದೆ ಏನು ಮಾಡಲಿ ಅಂತ ಅಂದ್ಬಿಡ್ತು. ಒಂದೊಂದು ಸಲ ಏನು ಅನಿಸುತ್ತೆ ಅಂದರೆ ಬೇರೆ ಕಡೆ ಕೊಟ್ಟಿದ್ದರೆ ಆಗಿತ್ತು ಟೈಲರಿಂಗ್ಗೆ ಅಂತ ಅನ್ನಿಸ್ತು. ಓ ಇರಲಿ ಬಿಡಿ ಅಂತ ಅಂದ್ಬಿಟ್ಟು ಫಸ್ಟ್ ಟೈಮ್ ಅಲ್ವಾ, ಚೆನ್ನಾಗಿ ಹೊಲಿತಾರೆ, ಡಿಸ್ಪ್ಲೇ ಎಲ್ಲ ನೋಡಿದಾಗ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ. ಬಟ್ ಅಷ್ಟು ಚೆನ್ನಾಗಿ ಅವರು ಕೊಡಲಿಲ್ಲ, ಹೊಲ್ದಿದ್ರು ಬಟ್ ಕೊಟ್ಟಿರಲಿಲ್ಲ. ಒಂದೇ ಒಂದು ಸ್ಯಾರಿ ಕೊಟ್ಟರು, ಅದನ್ನು ಧಾರೆಗೆ ಅಂತ ಅಂದ್ಬಿಟ್ಟು ಉಟ್ಕೊಳ್ಳೋದಕ್ಕೆ ಅಂತ ಎತ್ಕೊಂಡು ಬಂದಿದ್ದೀನಿ. ಹಾಗೆಯೇ ಗಂಡು ಹೆಣ್ಣಿನ ಲುಕ್ಕು ಈ ರೀತಿ ಇದೆ ನೋಡಿ, ನೈಟ್ ರಿಸೆಪ್ಷನ್ದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಸೂಟು ನಮ್ಮಣ್ಣ ಹಾಕಿರೋದು. ಹಾಗೆಯೇ ಹಾರನೂ ಕೂಡ ರಿಸೆಪ್ಷನಿಗೆ ಚೆನ್ನಾಗಿತ್ತು, ವೀಡಿಯೋಗೆ ಆಗಲಿ ಫೋಟೋಗಾಗಲಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಮಲ್ಲಿಗೆ ಹಾರ ಅದೆಲ್ಲನೂ ಕೂಡ ಧಾರೆಗೆ ಹಾಕ್ತಾರೆ. ಇದು ರಿಸೆಪ್ಷನಿಗೆ ಯಾವ ರೀತಿ ಸೂಟ್ ಆಗುತ್ತೆ ಅದನ್ನು ಹಾಕಿದ್ದಾರೆ. ನೈಟ್ ಅಂತೂ ಅಷ್ಟೇ ಫ್ರೆಂಡ್ಸ್ ನಾನು ಶೂಟ್ ಮಾಡಿದ್ದು. ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ರು ಮಕ್ಕಳು. ಹಾಗಾಗಿ ನಾನು ನೈಟೆಲ್ಲ ನಾನು ಪೂರ್ತಿ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಶಾಸ್ತ್ರ ಅದೆಲ್ಲನೂ ಕೂಡ ಇದೆಲ್ಲ ಮಾಡ್ತಾಯಿದ್ರು ಅವ್ರ ಪಾಡಿಗೆ ಅವರು, ನಾನು ಎತ್ಕೊಂಡು ಎಲ್ಲನೂ ಹೋಗೋಕ್ಕಾಗಿರಲಿಲ್ಲ. ನನಗೆ ಊರಿನ ಬೆಂಗಳೂರಿಂದ ಬಂದಿರೋದಕ್ಕೂ ಸ್ವಲ್ಪ ಬ್ಯಾಕ್ ಪೇಯ್ನ್ ಇತ್ತು, ಕಾರಲ್ಲಿ ಕುತ್ಕೊಂಡು ಬಂದಿದ್ನಲ್ವ, ಹಾಗಾಗಿ. ಇದು ಬೆಳಗ್ಗೆ ನಾವು ನಾಲ್ಕು ಜನ ಐದು ಜನ ಹೆಣ್ಮಕ್ಳಲ್ವ, ಐದು ಜನಕ್ಕೂ ಒಂದೇ ಥರ ಸ್ಯಾರಿ ತೊಗೊಂಡಿದ್ರು. ನಾನು ಹೇಳಿದ್ದೆಲ್ಲ ಸ್ಟಿಚಿಂಗಿಗೆ ಕೊಟ್ಟಿದ್ದೆ, ಅವರು ಸ್ಟಿಚ್ ಹಾಕಿರಲಿಲ್ಲ. ಹಂಗಾಗಿ ನಾನು ಬೇರೆ ಸ್ಯಾರಿ ಸ್ಯಾರಿ ಅಂತ ಅಂದರೆ ನಾನು ಉಟ್ಕೊಂಡಿರೋದು ಬಂದು ನಾನು ಲಕ್ಷ್ಮಿ ಹಬ್ಬಕ್ಕೆ ಅಂತ ಸ್ಯಾರಿ ತೊಗೊಂಡಿದ್ನಲ್ವ, ಆ ಲಕ್ಷ್ಮಿ ಹಬ್ಬದ ಸ ಅಂದರೆ ಲಕ್ಷ್ಮಿ ಗುಡ್ಸೋದಕ್ಕೆ ಆ ಸ್ಯಾರಿನೇ ನಾನು ಸ್ಟಿಚ್ ಮಾಡಿಸಿದ್ದೆ. ಅದು ಕೂಡ ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಅಲ್ಲಿ ಇರೋರು ಕೆಲವರೆಲ್ಲನೂ ಸ್ಯಾರಿ ಚೆನ್ನಾಗಿದೆ, ಆಮೇಲೆ ಏನು ಬ್ಲೌಸ್ ವರ್ಕು ಎಲ್ಲನೂ ಕೂಡ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸಿಂಪಲ್ಲಾಗಿದ್ರೂ ತುಂಬ ಚೆನ್ನಾಗಿತ್ತು. ನಾನು ಈ ರೀತಿ ರೆಡಿಯಾಗಿದ್ದೆ. ಯಾವುದು ಅಷ್ಟೇ ಒಂದು ಡಾಬು, ಲಿಪ್ಸ್ಟಿಕ್ಕು, ಹಾಗೆಯೇ ಗೆಜ್ಜೆ ಮಾಟಿ, ಈ ಥರ ಸೆಟ್ಟು ಒಂದೇ ಒಂದು ಸೆಟ್ ಇರೋದು ಮಾತ್ರ ತೊಗೊಂಡೋಗಿದ್ದೆ, ಅದನ್ನು ಮಾತ್ರ ಹಾಕ್ಕೊಂಡಿದ್ದೆ. ನಿಜವಾಗ್ಲೂ ಏರೆಲ್ಲನೂ ಅಷ್ಟೇ ಫುಲ್ ಹಾಳಾಗಿ ಹಾಳಾಗ್ಬಿಟ್ಟಿದೆ ನಂದು ಏರು. ನೀಟಾಗಿ ಹಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿ ನೀಟಾಗಿ ಮೇಂಟೈನ್ ಮಾಡಬೇಕು. ಸದ್ಯಕ್ಕಿರಲಿ ಅಂತ ಅಂದ್ಬಿಟ್ಟು ಈ ರೀತಿ ಹಾಕ್ಕೊಂಡಿದ್ದೀನಿ. ಬಫ್ ಹಾಕ್ಕೊಂಡು ಜಡೆನ ಎಣ್ಕೊಂಡಿದ್ದೀನಿ. ಕರ್ಲಿ ಏರಲ್ವಾ, ಕೂದಲು ಬಿಟ್ಟರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ, ಗಾಳಿಗೆಲ್ಲ ಹಾರಾಡ್ತಾ ಇರುತ್ತೆ. ಬೆಳಗ್ಗೆ ಮುಹೂರ್ತಕ್ಕೆಲ್ಲನೂ ಕೂಡ ರೆಡಿಯಾಗಿರೋವಂಥದ್ದು. ಇವಾಗ ಮುಹೂರ್ತದ ಟೈಮು ನೋಡ್ಕೊಂಡು ಬನ್ನಿ ವಿಡಿಯೋನ.
ಎಷ್ಟೊಂದ್ ಜನ ಫೋಟೋ ವಿಡಿಯೋ ತೆಗಿತಾವಣ, ಸುಮ್ನೆ ನಮ್ಗೆಲ್ಲ ದುಡ್ಡು ಕೊಟ್ಟು ವೇಸ್ಟ್ ಮಾಡ್ಕೊಂಡೆ ನೀನು. ಒಂದ್ ದಿವಸ ಮಾಡ್ತಾರೆ, ನೆಕ್ಸ್ಟ್ ಡೇ ಡಿಲೀಟ್ ಮಾಡಿ ಬಿಸಾಕ್ತಾರೆ. ಹಂಗೆ ಸ್ಟೇಟಸ್ ಅಷ್ಟೇ.
ಸದ್ಯಕ್ಕೆ ನಾನು ಮುಹೂರ್ತದ ಟೈಮಲ್ಲಿ ಅಷ್ಟೇ ನಾನು ಮಾಡ್ಕೊಂಡಿದ್ದು. ಅಂದರೆ ಚಿಕ್ಕವನ್ನ ಎತ್ಕೊಂಡಿದ್ದೆ, ಹಂಗಾಗಿ ಯಾವುದೇ ಥರ ವೀಡಿಯೋನ ಶೂಟ್ ಮಾಡೋಕ್ಕಾಗಲಿಲ್ಲ. ಇದು ಒಂದು ದಾರ ಎಲ್ಲ ಮುಗಿದ ಮೇಲೆ ಹೊರ್ಗಡೆ ಕರ್ಕೊಂಡೋಗಿ ಏನು ಶಾಸ್ತ್ರ ಇದೆ ಅದನ್ನೆಲ್ಲ ಮಾಡಿಸಿ ಮತ್ತೆ ಕರ್ಕೊಂಡು ಬಂದು, ಅಂದರೆ ಮಡಿಕೆಯಲ್ಲಿ ಕಾಯಿನ್ಸ್ ಎಲ್ಲ ಎತ್ಸೋದು ಈ ರೀತಿ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಮಾಡಿಸಿ, ಮತ್ತು ಬೇರೆ ಏನಾದರೂ ಒಂದು ಸ್ವಲ್ಪ ಆಟ ಆಡಿಸಿ ಆ ಥರ ಎಲ್ಲ ಮಾಡ್ತಾಯಿದ್ರು. ಆಮೇಲೆ ಗಂಡಿನ ರೂಮಿಗೆ ಕರ್ಕೊಂಡೋಗಿ ಅದು ಬೇರೆ ಶಾಸ್ತ್ರ ಬರುತ್ತಲ್ಲ, ನನಗೂ ಅಷ್ಟು ಗೊತ್ತಿಲ್ಲ, ಮಾಡಿಸಿದ್ರು ಒಟ್ಟಿನಲ್ಲಿ. ನನಗೂ ಕೂಡ ಅದು ಏನದು ಅರುಣೆ ಅಂತ ಹೇಳ್ತಾರಲ್ಲ, ಅದರಲ್ಲೆಲ್ಲನೂ ಪೂಜೆ ಮಾಡಿಸೋದಾಗಿರ್ಬೋದು ಎಲ್ಲನೂ ಕೂಡ ಮಾಡಿಸ್ತಾರೆ. ಅದನ್ನೆಲ್ಲ ಸರಿಯಾಗಿ ಡೀಟೇಲಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದಾದಮೇಲೆ ಎಲ್ಲ ದಾರ ಎಲ್ಲ ಮುಗಿದ್ಮೇಲೆ ಇನ್ಯಾವುದೂ ಇಲ್ಲ, ಎಲ್ಲರೂ ಊಟಕ್ಕೆ ಕೂಡ ಹೋಗಿದ್ರು. ಬೇರೆ ಯಾವುದು ಕೂಡ ರಿಸೆಪ್ಷನ್ ಆಗಲಿ ಎಲ್ಲ ಇಲ್ಲ, ಫುಲ್ ಕ್ಲೋಸ್ ಆಗುತ್ತೆ. ಕ್ಲೋಸ್ ಆಗಿದ ತಕ್ಷಣ ನಾವು ಈ ಕಡೆ ಹೊರ್ಗಡೆ ಅಂದರೆ ಮಕ್ಕಳು ಪಾಡಿಗೆ ಮಕ್ಕಳು ಆಟ ಆಡ್ತಾಯಿದ್ರು, ಊಟ ಎಲ್ಲ ತಿನ್ನಿಸ್ಕೊಂಡು ಬಂದಿದ್ವಿ. ಅದಾದಮೇಲೆ ನಾವು ನಾಲ್ಕು ಜನ ಅಕ್ಕ ತಂಗಿರು ಫೋಟೋನ ತೆಕ್ಕೊಂಡ್ವಿ. ಅದಾದಮೇಲೆ ನಮ್ಮ ದೊಡ್ಡಕ್ಕ ಬಂದು ಪ್ರೆಗ್ನೆಂಟು, ಹಾಗಾಗಿ ಅವಳು ಬಂದಿಲ್ಲ. ನೆಕ್ಸ್ಟ್ ಮಂತು ಡಿಲ್ವರಿ ಅವಳಿಗೆ, ಹಾಗಾಗಿ ನಾವೇ ನಾಲ್ಕು ಜನ. ಅವಳು ಇದ್ದಿದ್ದರೆ ಐದು ಜನ ಕಂಪ್ಲೀಟ್ ಆಗೋದು. ಇದು ನೆಕ್ಸ್ಟು ಅಂದರೆ ಇದು ಬುಧವಾರದ್ದು ಬೀಗ್ರೂಟ ನಮ್ಮ ತವ್ರ ಮನೇಲಿ ಮಾಡ್ತಾ ಇರೋವಂಥದ್ದು. ಹೆಣ್ಣಿನ ಮನೆಯವರು ಸಾರಿ ಹೆಣ್ಣಿನ ಮನೆಯವರು ಮದುವೆ ಮಾಡಿಕೊಟ್ಟಿದ್ದಾರೆ, ಗಂಡಿನ ಮನೆಯವರು ಬೀಗ್ರೂಟ ಮಾಡ್ತಾ ಇರೋದು.
ಹಾಗಾಗಿ ಇಲ್ಲಿ ಬೀಗರೂಟ ಮಾಡ್ತಾ ಇರೋದು. ನಿಮಗೆ ಬೀಗರೂಟ ಎಲ್ಲಿ ಮಾಡಿದ್ದು ಅಂದರೆ ನಮ್ಮ ಹಾಸನ ಸೈಡು, ಬೇಲೂರು ಸೈಡ್ ಅವ್ರಿಗೆ ಸ್ವಲ್ಪ ಕ್ಲೂ ಕೊಡೋದಾದರೆ, ಅಗ್ರೆ ಟು ಬೇಲೂರಿಗೆ ಹೋಗಬೇಕಾದ್ರೆ ಅಲ್ಲಿ ಬನದ್ದು ದೇವಸ್ಥಾನ ಇದೆ. ಅಂದರೆ ಬನದ ದೇವಸ್ಥಾನ ಅಂತಂದರೆ ಉಣ್ಕತ್ತಯ್ಯ ದೇವರು, ಹಾಗೆಯೇ ಗುಂಡ್ಮಾರಮ್ಮ ದೇವರು, ಮತ್ತು ಟೋಟಲಾಗಿ ಹೇಳ್ಬೇಕಂತ ಅಂದರೆ ದೇವಿರಮ್ಮ ದೇವಸ್ಥಾನ ಅಂತ ಇದೆ. ದೇವಿರಮ್ಮ ದೇವಸ್ಥಾನ ಅಪೋಸಿಟೇ ಇದೆ. ಇದೊಂದು ಸಿಂಪಲ್ಲಾಗಿ ಕನ್ವೆನ್ಷನ್ ಹಾಲ್ ಥರ ಅಲ್ಲಿ ಮಾಡಿರೋವಂಥದ್ದು. ಎಲ್ರಿಗೂ ಕೂಡ ಈ ಪ್ಲೇಸಸ್ ಆ ರೋಡಲ್ಲಿ ಯಾರೆಲ್ಲ ತಿರುಗಾಡ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಅಲ್ಲಿ ಬೀಗರೂಟ ಮಾಡಿರೋವಂಥದ್ದು. ಅಲ್ಲೂ ಕೂಡ ಕೇಕ್ ಕಟ್ಟಿಂಗ್ ಆಯಿತು. ಅದಾದ ನಂತರ ಫೋಟೋಶೂಟು ಅವ್ರ ಪಾಡಿಗೆ ಅವ್ರು ಮಾಡ್ಕೊತಾಯಿದ್ರು. ಹಾಗೆಯೇ ನನ್ನ ಚಾನಲಿಗೆ ಏನೆಲ್ಲ ಬೇಕೋ ಆ ರೀತಿ ನಾನು ಕೂಡ ವೀಡಿಯೋಸ್ನ ಮಾಡ್ತಾಯಿದ್ದೆ. ಅಲ್ಲಿ ಬುಲೆಟ್ ಇತ್ತು. ಬುಲೆಟಲ್ಲಿ ಅದೆಲ್ಲ ಮದುವೆ ವೀಡಿಯೋದಲ್ಲಿ ಇದೆ, ಬಟ್ ನನ್ನ ಚಾನಲಲ್ಲಿ ನಾನು ಹಾಕಿರಲಿಲ್ಲ, ಅದೆಲ್ಲ ಶೂಟ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ನಾನು ಈ ರೀತಿ ಶೂಟ್ ಮಾಡ್ತಾಯಿರೋದು. ಹಾಗೆಯೇ ಮನೆಗೆ ಇದೆಲ್ಲ ಆದಮೇಲೆ ಮನೆಗೆ ಕರ್ಕೊಂಡು ಬರ್ತಾರಲ್ವ, ಆವಾಗ ಆರತಿ ತೆಗಿಬೇಕಲ್ವ. ಆರತಿ ತೆಗಿಬೇಕಾದ್ರೆ ಗಂಡು ಹೆಣ್ಣಿಗೆ ಸ್ವಲ್ಪ ಕಾಟ ಕೊಡೋದು. ಯಾವ ಥರ ಅಂದರೆ ಹೆಸ್ರು ಹೇಳಬೇಕು, ಆ ಥರ ಹೇಳಬೇಕು, ಹಾಡು ಹೇಳಬೇಕು, ಈ ರೀತಿ. ಅದೇನು ನಾವೇನು ಅಷ್ಟೇನು ಗೋಳು ಹುಯ್ಕೊಳ್ಳಿಲ್ಲ, ಸುಮ್ಮನೆ ಆರತಿ ಬೆಳಗಬೇಕಾ ಮೂರು ಜನ ಅಥವಾ ಐದು ಜನ, ಆ ರೀತಿ ನಾವು ಆರತಿನ ಬೆಳಗಿದ್ದಾಯಿತು. ಅದು ಯಾವ ರೀತಿ ಇದೆ ಡೈರೆಕ್ಟ್ ವಾಯ್ಸ್ ಹಾಕ್ತೀನಿ, ನೀವು ನೀವೇ ನೋಡಿ.
ಹಾಡು ಏಯ್, ಹಾಡು ಫಸ್ಟು.
ಏನ್ ಹಾಡ್ ಹೇಳಣ?
ಚಕಕ್ಕ ಹೇಳ, ಹಾಡು ಹೇಳು ಫಸ್ಟು, ಹಾಡು ಹೇಳು. ಸೋ ಎಂದವೇ
ಏ
ಸಾಕು ನಡ್ರಿ, ಸಾಕು.
ಏ ಏ, ಇಲ್ಲ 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 ಇಲ್ಲ.
ಹಾಡ ಹೇಳಿಲ್ಲ ಸರಿ, ಕಾಸು ಹಾಕಿ
ಏ, ಹೇಳ್ಬೇಕಾ? ಬರೋದೇ ಇಲ್ಲ.
ಹ್ಞೂ, ಎಷ್ಟು ಹೇಳಿ?
ಏ, five hundred five
ಅದೇ ಎಷ್ಟು ಕೇಳಿ.
ಏ, ನಾಲ್ಕು ಜನ ಇದೀವಿ, ನಾಲ್ಕು ಜನಕ್ಕೂ ಐನೂರ ಐನೂರು
hundred five hundred.
ತಾಳೆ ಕೇಳಿ.
ರೂಪಾಯಿ ಕೊಟ್ರೆ ಇಸ್ಕೊತೀವಿ, ಇಲ್ಲಾಂದ್ರೆ ಇಲ್ಲ.
ಒಂದು ಎರಡು ಎಲ್ಲ ಹತ್ತತ್ತು ರೂಪಾಯಿ ತಗೊಬಿಡಿ.
ಇಲ್ಲ ಇಲ್ಲ ಇಲ್ಲ. ಏ, ಇಸ್ಕೊಬೇಡ ಕಣೆ.
ಹತ್ತು ರೂಪಾಯಿಗೆ ಐಸ್ ಕ್ರೀಮೇ ಬರಲ್ಲ.
ನಾಲ್ಕು ಜನ ಇದೀವಿ, ನಾಲ್ಕು ಜನಕ್ಕೂ ಐನೂರ ಐನೂರು ರೂಪಾಯಿ ನೋಟೆ ಬೇಕು.
ಏ
ಇಲ್ಲ ತಾಳಿ.
ಏ, ಇಲ್ಲ.
ಹಾಂ ಹಾಂ, ತಾಳೆ.
ಏ, ಇಲ್ಲ ಇಲ್ಲ ಇಲ್ಲ.
ಏಯ್, ಇಸ್ಕಳೆ ಹೋಗ್ಲಿ.
ಇಟ್ಕೊಳ್ಳಿ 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 ಬೇಗ.
ಏ, ಇಲ್ಲ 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 ಇಲ್ಲ.
ತಾಳೆ ಐನೂರು ರೂಪಾಯಿ.
ಏನ ವಾಶ್ರೂಮ್ ಹೋಗ್ಬೇಕಂತ.
ಇನ್ನ ಇನ್ನ ನೂರು ರೂಪಾಯಿ ಕೊಡು.
ಯಾರು?
ದೊಡ್ಡಮ್ಮ ನೋಡು, ಮಗುನ ವಯಸ್ಕ.
ಏನ?
ಹೆಸ್ರೇಳು.
ಯಾರ್ದ?
ಎಲ್ಲೆಲ್ಲ ನಿನ್ ಹೆಂಡತಿ ಹೆಸ್ರೇಳು.
ಅವ್ರಿಗೆಲ್ಲ ಸೈಕಲ್ಲು ಆ ಇದು ಬೇಕಂತ ಅದಕ್ಕೆ ಕೇಳ್ತಾವ್ರೆ.
ಗಿರಿಜಾ ಅಲಿಯಾಸ್ ಗಗನ.
ಹಾ, ಬ್ಯಾರೆ ತರ ಹೇಳು ನೀನು. ಹಾ, ಒಂದೇ ತರ ಹೇಳ ನೀನ್, ಬ್ಯಾರೆ ತರ ಹೇಳು.
ಹಾ ಗಿರ್ಜಾಕ್ಕ, ನೀವ್ ಹೇಳ್ಬೇಕು.
ಹಾಡು ಹೇಳ್ಕೊಂಡು ಹೇಳು.
ಏ, ಏನ ಅದೇನೋ ಹೇಳ್ತಾಳೆ.
ಅಕ್ಕ ಹೇಳ್ಬೇಕು, ಇಲ್ಲ ಮನೆಯೊಳಗಡೆ ಕೊಡಲ್ಲ.
ಏ, ನನ್ನೇನು ಆ, ಮಲ್ಲಿಗೆ ತೂಕದವಳು.
ಹಾ ಹಾ, ಹೇಳು ಹೇಳು, ಹಂಗಂತ ಹೇಳು.
ಹಾ.
ನಾವು ಕಲ್ತ್ಕೊಂಡಿಲ್ಲ,
ಹೌದೌದು, ಅಣ್ಣ.
ಏ, ಇಲ್ಲ ಇಲ್ಲ, ಹೇಳ್ಕೊಂಡು ಹೇಳು.
ಹೇಳು.
ಹೇಳ್ಬೇಕು ಅಕ್ಕ, ಅಕ್ಕ ಹೇಳ್ಬೇಕು.
ಹೇಳ್ಬೇಕು.
ಇಲ್ಲ ಇಲ್ಲ, ಅವ್ರು ಹೇಳಿದ್ರಲ್ಲ ಕೇಳ್ಬೇಕಕ್ಕ.
ಏ, ಗಂಡನ ಹೆಸರು ಹೇಳ್ತೀಯೇನೆ?
ಏಯ್, ಆಯಸ್ಸು ಕಮ್ಮಿ ಆಯ್ತದೆ ಅಂತ ಹೇಳು.
ಹಾ ಹಾ.
ಪ್ರೀತಿಯಿಂದ ಇನ್ನೊಂದು ಹೆಸರು ಹೇಳು. ಪೆಟ್ನೆ ಕಟ್ಟಿದ್ಯಲ್ಲ ಹೇಳು.
ಏನು ಇರೋದೇ ಒಂದೇ ಹೆಸರಲ್ವೇನೆ? ಯಾವುದೇ ಪೆಟ್ನೇಮು?
ಏ ಪುಟ್ರಾಜು, ಪುಟ್ರಾಜು.
ಅಲ್ಲ, ಪೂಜಿ ಹೇಳ್ಕೊಡ್ತಾಳೆ.
ಏ ಪುಟ್ ಪುಟ್ರಾಜು ಪುಟ್ರಾಜು
ಸಾಕ್ ಬಿಡ್ರ ಅಂತ ಹೋಗ್ಲಿ ಒಳಕ್ಕೆ. ಏ ಬಿಡೆ ಹೋಗ್ಲಿ.
ಏನ್ ಬೇಕಂತ ಅವಳಿಗೆ?
ಹ್ಞೂ ಆಯ್ತೇನವ?
ಹಾ.
ಹ್ಞೂ ಹಾಂ, ನಡಿ.
ನಿನ್ಗೇನು ಬೇಡವೇನೆ?
ಹಾ ಹೋಗ್ರಿ, ಬಿಡಗುಂಡಿ ಹೋಗ್ಲಿ.
ಹಾಂ ಹಾಂ ಹಾಂ, ಎಲ್ಲಿ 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 ಸಾಕು.
ನೋಡಿದ್ರಲ್ಲ, ಇಷ್ಟು ಮದುವೆದು ಫುಲ್ ಕಂಪ್ಲೀಟ್ ಆಗಿರೋಂತಹ ವಿಡಿಯೋ. ಮದುವೆ ಮತ್ತು ಬೀಗ್ರೂಟ ಎರಡು ಪ್ಲಸ್ ಮಾಡಿ ನಾನು ವೀಡಿಯೋನ ಹಾಕಿದ್ದೀನಿ. ನೆಕ್ಸ್ಟು ಇದು ಗೃಹ ಪ್ರವೇಶದ್ದು, ಅಂದರೆ ನಮ್ಮ ಅಮ್ಮ ಅವರ ಮೊದಲನೇ ತಮ್ಮ ಅವ್ರದ್ದು, ಮ ಅಂದರೆ ಎರಡನೇ ತಮ್ಮವ್ರದ್ದು ನಾನು ಕೊರೋನದಲ್ಲೇ ಮನೆ ಕಟ್ಟಿಸಿದ್ರು. ಅದು ಯಾವಾಗಲೂ ತೋರಿಸ್ತಾ ಇರ್ತೀನಲ್ಲ, ನಮ್ಮ ಅಕ್ಕನ ಮಕ್ಕಳು ಅವರೆಲ್ಲ ಅಂತ, ಅದೇ ಮನೆ. ಇವರು ಬಂದು ಮೊದಲನೇ ಮಾವ, ಅವರು ಇವಾಗ ಸೈಟ್ ತಗೊಂಡು ಮನೆ ಕಟ್ಟಿರೋವಂಥದ್ದು. ಇದು ಒಂದು ಅಲ್ಲೇ ಕುಂಟೆ ಕ್ರಾಸು ಸಿ ಕೆ ಪಾಳ್ಯ ಬರುತ್ತಲ್ಲ ಏರಿಯಾ, ಒಂದೇವ್ರನಹಳ್ಳಿ ಅಂತ ಅಲ್ಲಿರೋದು. ಅಂದರೆ ಸ್ವಲ್ಪ ವಾಕೇಬಲ್ ಡಿಸ್ಟೆನ್ಸ್ ಥರ ಅಲ್ಲೂ ಅಲ್ಲೂ ಇದೆ ಮನೆಗಳು. ಇಲ್ಲಿ ಗೃಹ ಪ್ರವೇಶ ಇತ್ತು ಭಾನುವಾರ, ಬೀಗ್ರೂಟ ಬುಧವಾರ, ಭಾನುವಾರ ಗೃಹ ಪ್ರವೇಶ. ಎಲ್ಲರೂ ಕೂಡ ಅಲ್ಲಿಗೆ ಬಂದಿದ್ದರು. ನೋಡ್ತಾ ಇರ್ಬೋದು ಈ ರೀತಿ ಮನೇನ, ಅಂದರೆ ಡಬಲ್ ಬೆಡ್ರೂಮು ಗ್ರೌಂಡ್ ಫ್ಲೋರಲ್ಲೇ ಇರೋವಂಥದ್ದು. ಮೇಲ್ಗಡೆ ಇನ್ಯಾವುದೇ ಥರ ಮನೆ ಕಟ್ಟಿಲ್ಲ, ಪಿಲ್ಲರ್ ಹಾಕಿ ಬಿಟ್ಟಿದ್ದಾರೆ. ಹಾಗಾಗಿ ಇವಾಗ ಸದ್ಯಕ್ಕೆ ಸತ್ಯನಾರಾಯಣ ಪೂಜೆನ ಸಿಂಪಲ್ಲಾಗಿ ಮಾಡಿಸಿ ಈ ರೀತಿ ಮನೇನ ಕಟ್ಟಿದ್ದಾರೆ. ಹಿಂದೆ ಬಾಲ್ಕನಿ ಆಗಿರ್ಬೋದು, ರೂಮ್ ಹಿಂದೆ ಸೈಡು ಚೆನ್ನಾಗಿ ಕಟ್ಟಿದ್ದಾರೆ. ಒಂದು ಚೂರು ಜಾಗನ ವೇಸ್ಟ್ ಮಾಡಿಲ್ಲ, ಚೆನ್ನಾಗಿ ಕಟ್ಟಿದ್ದಾರೆ. ಒಂದು ಕಾಮನ್ ಟಾಯ್ಲೆಟು ಹೊರಗಡೆ, ಆಮೇಲೆ ರೂಮ್ ಒಳಗಡೆ ಅಟ್ಯಾಚು, ಮತ್ತು ಬೆಡ್ರೂಮ್ ಟಾಯ್ಲೆಟ್ ಬರುತ್ತಲ್ಲ ಆ ಥರ ಅಟ್ಯಾಚಲ್ಲಿ ಆ ಥರನೂ ಕೂಡ ಮಾಡಿದ್ದಾರೆ. ಕಿಚನ್ನು ಕಬೋರ್ಡ್ ಸಿಸ್ಟಮ್ ಎಲ್ಲ ಮಾ ಅಂದರೆ ಏನೂ ಮಾಡಿಲ್ಲ, ಸಿಂಪಲ್ಲಾಗಿ ಏನು ಮಾಡಿ ಕೌಂಟರ್ ಟಾಪೆಲ್ಲ ಹಾಕಿ ಗೃಹ ಪ್ರವೇಶ ಮಾಡಬೇಕು, ಸಿಂಪಲ್ಲಾಗಿ ಮಾಡಿದ್ದಾರೆ. ಚೆನ್ನಾಗಿದೆ. ಊಟನೂ ಇತ್ತು. ಊಟದ ಹಾಲಲ್ಲಿ ನಾನು ಜಾಸ್ತಿ ಏನು ತೆಗಿಯೋಕ್ಕೆ ಹೋಗಿಲ್ಲ. ಈ ರೀತಿ ಇದೆ ದೇವ್ರ ಮನೆ. ನಾನು ಇವಾಗ ಏನು ತೋರಿಸ್ದೆ, ಇದು ಹಾಲು, ಈ ಕಡೆ ಕಿಚನ್ನು, ಈ ಕಡೆ ರೂಮು, ಹಿಂದೆ ಬಾಲ್ಕನಿ, ಇದು ಬಂದು ದೇವ್ರ ಮನೆ, ಇದು ಬಂದು ಕಾಮನ್ ಟಾಯ್ಲೆಟ್. ಕಾಮನ್ ಟಾಯ್ಲೆಟು ಅಂದರೆ ಅಂದರೆ ಗೆಸ್ಟ್ಗಳಾಗಿರ್ಬೋದು ಈ ರೀತಿ ಬಂದಾಗ ಇದನ್ನು ಯೂಸ್ ಮಾಡ್ಕೋಬೋದು. ರೂಮಲ್ಲಿದೆ, ರೂಮಲ್ಲೂ ಒಂದು ಕೂಡ ಅದು ರೂಮಲ್ಲಿ ಮಾಮೂಲಿ ಇದ್ದೇ ಇರುತ್ತಲ್ವ ಅಟ್ಯಾಚು, ಸೇಮ್ ರೂಮಲ್ಲೊಂದು ಟಾಯ್ಲೆಟು, ಬಾತ್ರೂಮ್ ಈ ರೀತಿ ಇದೆ. ಎಲ್ಲ ವೆಸ್ಟರ್ನ್ನೇ ಮಾಡಿದ್ದಾರೆ, ಇಂಡಿಯನ್ ಯಾವುದೂ ಇಲ್ಲ. ನೋಡ್ತಾ ಇರ್ಬೋದು ಇದೊಂದು ರೂಮು, ಮೇಲೆ ಸಜ್ಜೆ ದೊಡ್ಡದಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಎಲ್ಲರೂ ಕೂಡ ಚೆನ್ನಾಗಿ, ನಾನು ಎಲ್ಲ ಮನೆಗೆ ಹೊರಡೋ ಟೈಮಲ್ಲಿ ನಾನು ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಮೂರು ವಿಂಡೋ ಚೆನ್ನಾಗಿ ಇಟ್ಟಿದ್ದಾರೆ, ಗಾಳಿ ಬೆಳಕಿಗೆ ಏನು ತೊಂದರೆ ಇಲ್ಲ. ಆ ಕಡೆ ಈ ಕಡೆ ಎಲ್ಲ ಫುಲ್ ಖಾಲಿ ಸೈಟ್ ಇದೆ, ಚೆನ್ನಾಗಿ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರುತ್ತೆ. ಸದ್ಯಕ್ಕೆ ಸತ್ಯನಾರಾಯಣ ಪೂಜೆನ ಈ ರೀತಿ ಸಿಂಪಲ್ಲಾಗಿ ಮಾಡಿದ್ದಾರೆ. ನಾನು ಎಲ್ಲ ಸ್ಟಾರ್ಟಿಂಗ್ ಬಂದಾಗ ಎಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ, ಎಲ್ಲ ಎಂಡ್ ಟೈಮಲ್ಲಿ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸತ್ಯನಾರಾಯಣ ಪೂಜೆದು ಪ್ರಸಾದ ಸಿಗೋದೇ ಒಂಥರ ಪುಣ್ಯ ಇದ್ದಂಗೆ. ಎಷ್ಟೋ ಜನಕ್ಕೆ ಸಿಗಲ್ಲ, ಸಿಕ್ಕಿದ್ದನ್ನು ನಾವು ಪುಣ್ಯ ಅಂದ್ಕೊಂಡು, ನಮಗೆ ಸಿಕ್ಕಿರೋ ಪುಣ್ಯ ಅಂದ್ಕೊಂಡು ಭಕ್ತಿಯಿಂದ ತಿಂದ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬರಬೇಕು. ನೋಡ್ತಾ ಇರ್ಬೋದು, ನಾವು ಹೋಗೋಷ್ಟೊತ್ತಿಗೆ ನಾಲ್ಕು ಗಂಟೆಗೇ ಎಲ್ಲ ಪೂಜೆ ಮುಗ್ದಿತ್ತಂತೆ, ನಾಲ್ಕು ಗಂಟೆಯಿಂದನೂ. ಹಾಗಾಗಿ ಅವರಿಗೆ ಯಾವ ಟೈಮಿಂಗ್ಸ್ ಬರುತ್ತೆ ಆ ಥರ. ನಾವು ಹೋಗೋಷ್ಟರೊಳಗೆ ಹನ್ನೊಂದುವರೆ ಏನೋ, ಹನ್ನೊಂದು ಗಂಟೆ ಹನ್ನೊಂದುವರೆ ಆಗೋಗಿತ್ತು. ನಮ್ಮಮ್ಮ, ನಾನು, ನಮ್ಮ ತಂಗಿಯವ್ರ ಯಜಮಾನ್ರು ಅವರೆಲ್ಲನೂ ಕೂಡ ಬಂದು ಗೊರಗುಂಟೆಪಾಳ್ಯಕ್ಕೆ ಬಂದಿದ್ದರು. ಗೊರಗುಂಟೆಪಾಳ್ಯ ಮೆಟ್ರೋಯಿಂದ ಕೋಣನಕುಂಟೆ ಕ್ರಾಸ್ ಮೆಟ್ರೋಗೆ ಬಂದು ಅಲ್ಲಿಂದ ಕ್ಯಾಬು ಬುಕ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದು. ಎಲ್ಲರೂ ಕೂಡ ಕೇಳ್ತಾಯಿದ್ರಿ ಏರಿಯಾ ಯಾವುದು, ಏರಿಯಾ ಯಾವುದು ಅಂತ ಅಂದ್ಬಿಟ್ಟು. ಕಾಮನ್ನಾಗಿ ನಮ್ಮದು ಹೇಳ್ತಾ ಇದ್ದೀನಿ, ಹೇಳಬಾರ್ದು ಅಂತಲ್ಲ, ಹೇಳೇ ಹೇಳ್ತೀನಿ ಇವಾಗ. ಗೊರಗುಂಟೆಪಾಳ್ಯ ನಮ್ಮದು ಏರಿಯಾ ಬಂದು. ಹಾಗಾಗಿ ನಮಗೆ ಹೋಗೋದಕ್ಕೆ ಬರೋದಕ್ಕೆ ಎಲ್ಲನೂ ಕೂಡ ನಮಗೆ ಸರಿ ಹೋಗುತ್ತೆ. ಊರಿಗೆ ಹೋಗಬೇಕು ಅಂದರೆ metro station, bus stand, railway station ಎಲ್ಲನೂ ಕೂಡ ಹತ್ರ ಆಗುತ್ತೆ. ತುಂಬ ಜನ ಕೇಳ್ತಾ ಇದ್ರಲ್ಲ ಯಾವ ಏರಿಯಾ ಅಂತ, ಗೊರಗುಂಟೆಪಾಳ್ಯ. ಹಾಗೆ ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಇನ್ನು ಡೈಲಿ ವ್ಲಾಗ್ ಬರುತ್ತೆ, ಮಿಸ್ ಮಾಡದೆ ನೋಡಿ. ನಾನು ಈ ರೀತಿ ಒಂದು ಲೆಹೆಂಗಾ ಹಾಕ್ಕೊಂಡು ಹೋಗಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಈ ರೀತಿ ಹೊರಗಡೆ ಎಲ್ಲನೂ ಪ್ಯಾಸೇಜ್ ಈ ರೀತಿ ಇದೆ. ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲನೂ ಕೂಡ ಕೂತ್ಕೊಂಡಿದ್ರು. Okay friends, bye, take care.